ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಅಂತೂ ಇಂತೂ ರಾಜ್ಯದ ರಾಜಕಾರಣ ಈ ಸ್ಥಿತಿಗೆ ಬಂದು ತಲುಪಿದೆ. ಇಲ್ಲಿ ಆಡಳಿತ ಮತ್ತು ಪ್ರತಿಪಕ್ಷಗಳ ನಡುವಿನ ವ್ಯತ್ಯಾಸ ಹೊರಟೋಗಿದೆ. ರಾಜ್ಯದ ಮುಖ್ಯಮಂತ್ರಿ ಯಾರಾಗಬೇಕು ಯಾರಾಗಕೂಡದು ಅಂಥೇಳಿ ಮಠಾಧೀಶರು ನಿರ್ಧರಿಸುವ, ಮಠಾಧೀಶರು ಹೆದರಿಸುವ ಒಂದು ಹಂತಕ್ಕೆ ಬಂದು ತಲುಪಿದ್ದೀವಿ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಗೊತ್ತಲ್ವ? ಎಸ್, ಈಗ ಕರ್ನಾಟಕದಲ್ಲಿ ಪಕ್ಷಾತೀತ ನಾಯಕರು ಅಂತ ಯಾರು ಇದ್ದರೆ ಅವರು ಸನ್ಮಾನ್ಯ ಗೌರವಾನ್ವಿತ ಯಡಿಯೂರಪ್ಪನವರು. ಎಸ್, ಬಿ ಎಸ್ ಯಡಿಯೂರಪ್ಪ ಅವರು ಇವತ್ತು ಪ್ರ ಪಕ್ಷಾತೀತ ನಾಯಕರಾಗಿದ್ದಾರೆ. ಅವರನ್ನು ಅಧಿಕಾರದಿಂದ ಇಳಿಸಿದರೆ ಹುಷಾರಂಥೇಳಿ ಕಾಂಗ್ರೆಸ್ನ ಕೆಲವು ನಾಯಕರು ಹೆದರಿಸುವ ಹಂತಕ್ಕೆ ಹೋಗಿದೆ. ಇನ್ನು ಕೆಲವು ನಾಯಕರು ಮುಗುಮ್ಮಾಗಿ ಯಡಿಯೂರಪ್ಪನವರಿಗೆ ಬೆಂಬಲ ಕೊಡ್ತಿದ್ದಾರೆ. ಪ್ರತಿಪಕ್ಷಗಳ ಮಾನ ಏನಿದೆ ಅದು ಹರಾಜಾಗಿ ಹೋಗಿದೆ. ಕಾಂಗ್ರೆಸ್ ಪಕ್ಷ ತನ್ನ ಇರುವ ಅಲ್ಪ ಸ್ವಲ್ಪ ಮಾನ ಮರ್ಯಾದೆಯನ್ನು ಕೂಡ ಕಳೆದುಕೊಂಡು ನಿಂತಿದೆ. ಅದರಂತೆ ಸ್ವಾಮೀಜಿಗಳು ಏನಿದ್ದಾರೆ ಅವರು ಏನು ಭಾರತೀಯ ಜನತಾ ಪಕ್ಷವನ್ನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ. ಬ್ಲ್ಯಾಕ್ ಮೇಲ್ ಮಾಡಿಸುವ ಹಂತಕ್ಕೆ ಬಿ ಜೆ ಪಿ ಬಂದು ತಲುಪಿದೆ. ಇದು ಆಡಳಿತ ಪಕ್ಷದ ದುರಂತ, ಇದು ಪ್ರತಿಪಕ್ಷದ ದುರಂತ, ಇದು ಕರ್ನಾಟಕದ ಜನತೆಯ ದುರಂತ. ಅದರ ಜೊತೆಗೆ ಡೆಮೋಕ್ರಸಿ ಅರ್ಥ ಕಳೆದುಕೊಂಡ ದಿನ ಅಂತಲೂ ಕೂಡ ನನಗೆ ಅನಿಸುತ್ತೆ. ಎಸ್, ಕಳೆದ ಕೆಲವು ದಿನಗಳಿಂದ ಯಡಿಯೂರಪ್ಪನವರು ಬದಲಾವಣೆ ಏನಿದೆ ಆ ಬಗ್ಗೆ ಮಾತುಗಳು ಕೇಳಿ ಬರ್ತಿವೆ. ಯಡಿಯೂರಪ್ಪನವರು ರಾಜಕೀಯದಲ್ಲಾಗಲಿ ಅಥವಾ ಅಧಿಕಾರದಲ್ಲಾಗಲಿ ಮುಂದುವರಿಬೇಕೋ ಬೇಡವೋ ಅನ್ನುವ ತೀರ್ಮಾನವನ್ನು ತೆಗೆದುಕೊಳ್ಬೇಕಾದ್ದು ಆ ಪಕ್ಷದ ನಾಯಕರುಗಳು, ಅದು ಬೇರೆಯವರಿಗೆ ಸಂಬಂಧಪಟ್ಟ ವಿಚಾರ ಅಲ್ಲ. ಆದರೆ ಇದು ಈಗ ಒಂದು ಕರ್ನಾಟಕದ ಒಂದು ಜನಸಮುದಾಯದ ಪ್ರಶ್ನೆಯನ್ನಾಗಿ ಪರಿವರ್ತಿಸಲಾಗಿದೆ. ಅವರನ್ನು ಗೌರವಾನ್ವಿತವಾಗಿ ನಡೆಸ್ಕೋಬೇಕು. ಯಡಿಯೂರಪ್ಪನವರನ್ನು ಅವರು ಎಷ್ಟು ಕಾಲ ಮುಖ್ಯಮಂತ್ರಿ ಆಗಿರ್ತಾರೋ ಅಷ್ಟು ಕಾಲ ಅವರು ಇರಬೇಕು. ಅದಿಲ್ಲದಿದ್ದರೆ ಅವರ ಜಾತಿಗೆ ಬೇಜಾರಾಗುತ್ತೆ. ಯಾವ ಹಂತಕ್ಕೆ ರಾಜಕಾರಣ ಬಂದು ತಲುಪಿಬಿಟ್ಟಿದೆ ನೋಡಿ. ಸೊ ನಿನ್ನೆಯಿಂದ ಅದು ಪ್ರಾರಂಭ ಆಗಿದೆ. ಹಿರಿಯ ಕಾಂಗ್ರೆಸ್ ನಾಯಕರು, ಒಂದು ಸಲ ಸಾವಿರಾರು ವರ್ಷ ಕಾಂಗ್ರೆಸ್ ಖಜಾಂಚಿ ಆಗಿದ್ದಂಥ ಸನ್ಮಾನ್ಯ ಶಾಮನೂರು ಶಿವಶಂಕರಪ್ಪನವರು ನಿನ್ನೆ ಯಡಿಯೂರಪ್ಪನವ್ರನ್ನ ಭೇಟಿ ಮಾಡಿ ಅವರಿಗೆ ಡ್ರೈ ಫ್ರೂಟ್ಸ್ ಕೊಡ್ತಾರೆ. ಕೊಟ್ಬಿಟ್ಟು ನೀವಿರಬೇಕು, ನಾವು ನಿಮ್ಮ ಜೊತೆಗಿದ್ದೀನಿ ಅಂತಾರೆ. ಅವರು ವೀರಶೈವ ಮಹಾಸಭಾದ ಅಧ್ಯಕ್ಷರು ಇರ್ಬೋದು, ಆದರೆ ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು. ಬಹಿರಂಗವಾಗಿ ಮಾತನ್ನು ಅವ್ರು ಹೇಳಬೇಕಾಗಿತ್ತು, ಹೇಳಬಾರ್ದಿತ್ತು ಅನ್ನೋದು ಒಂದು ಪ್ರಶ್ನೆ. ಅದೇ ರೀತಿ ಎಂ ಬಿ ಪಾಟೀಲರು ಅವರು ನಿನ್ನೆ ಒಂದು ರೀತಿಯಲ್ಲಿ ಬಿ ಜೆ ಪಿಯ ವರಿಷ್ಠರಿಗೆ ಎಚ್ಚರಿಕೆ ನೀಡ್ತಾ, ನೋಡಿ ಯಡಿಯೂರಪ್ಪನವ್ರನ್ನ ಬದಲಾಯಿಸಿದರೆ ಬಿ ಜೆ ಪಿ ನಾಶ ಆಗುತ್ತೆ ಅನ್ನುವ ಎಚ್ಚರಿಕೆಯನ್ನು ನೀಡ್ತಾರೆ. ಅದರ ಜೊತೆಗೆ ಇವತ್ತು ವಾಹಿನಿಗಳಲ್ಲಿ ಬಂದು ಕುಳಿತು ಕೂಡ ಅವರು ಮಾತಾಡ್ತಾರೆ. ಹಾಗಿದ್ದರೆ ಕಾಂಗ್ರೆಸ್ ಪಕ್ಷದ ನೀತಿ ಏನು ಅಂತ ರಾಹುಲ್ ಗಾಂಧಿ ಮೊನ್ನೆ ತಾನೇ ಒಂದು ಮಾತನ್ನು ಹೇಳಿದರು, ನಮ್ಗೆ ಗೊತ್ತಿದೆ. ಏನು ಅಂದರೆ, ಬಿ ಜೆ ಪಿಯ ಬಗ್ಗೆ ಯಾರಿಗೆ ಆಸಕ್ತಿ ಇದೆ, ಬಿ ಜೆ ಪಿ ತತ್ವ ಸಿದ್ಧಾಂತವನ್ನು ಯಾರು ಒಪ್ಕೋತೀರಿ ಅಂಥವ್ರು ಪಕ್ಷ ಬಿಟ್ಟು ಹೋಗಬಹುದು ಅನ್ನುವ ಮಾತನ್ನು ಅವರು ಹೇಳಿದರು. ಈ ಮಾತು ಶಾಮನೂರು ಶಿವಶಂಕರಪ್ಪ ಮತ್ತು ಎಂ ಬಿ ಪಾಟೀಲರಿಗೆ ಅನ್ವಯ ಆಗುತ್ತೋ ಇಲ್ವೋ ಅನ್ನೋ ಮಾತನ್ನು ಅವರೇ ಹೇಳಬೇಕು. ಅದ್ರ ಜೊತೆಗೆ ಈ ಭ್ರಷ್ಟ ಮುಖ್ಯಮಂತ್ರಿ ಹೋಗಬೇಕು ಅಂತ ಹೇಳಿದ್ದ ಸಿದ್ದರಾಮಯ್ಯನವರು, ಅವರು ಇವತ್ತು ದೆಹಲಿಯಲ್ಲಿ ಮಾತನಾಡಿದ್ರು. ದೆಹಲಿಯಲ್ಲಿದ್ದವರು ಅವರನ್ನು ಎತ್ತಾಕ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಅದು ಆ ಪಕ್ಷಕ್ಕೆ ಬಿಟ್ಟಿದ್ದು ಅನ್ನೋ ರೀತಿ ಹೇಳಿದರು. ಇನ್ನೊಂದು ಕಡೆ ಜೆ ಡಿ ಎಸ್ ನಾಯಕರಾದ ಕುಮಾರಸ್ವಾಮಿ ಅವರು ಸಲಹೆ ಕೊಡ್ತಾರೆ ಬಿ ಜೆ ಪಿಗೆ, ನೀವು ಆಂತರಿಕವಾಗಿ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ. ಯಡಿಯೂರಪ್ಪ ಹೋಗಲಿ ಅಂತ ಯಾವ ಪ್ರತಿಪಕ್ಷದ ನಾಯಕನೂ ಹೇಳಲ್ಲ, ಬಯಸಲ್ಲ. ಯಾಕೆ ಇದು? ಇದರ ಹಿಂದಿನ ಗುಟ್ಟೇನು? ಇವತ್ತಿನ ಪ್ರತಿಪಕ್ಷಗಳೇನಿವೆ ಅವರು at least B J P ಸರ್ಕಾರ ಹೋಗೋದಕ್ಕೆ ಒಂದು ಹೋರಾಟ ನಡೆಸಬೇಕಾಗಿತ್ತು. ಒಂದು ಯಡಿಯೂರಪ್ಪನವರ ಮಕ್ಕಳ ಅವ್ಯವಹಾರದ ಬಗ್ಗೆ, ಅವರ ಅಕ್ರಮಗಳ ಬಗ್ಗೆ, ಇನ್ನೊಂದರ ಬಗ್ಗೆ ನ್ಯಾಯಾಲಯದಲ್ಲಿ ದೂರುಗಳಿವೆ. ಆ ಆ ಭ್ರಷ್ಟಾಚಾರದ ವಿಚಾರವನ್ನು ಕಾಂಗ್ರೆಸ್ ಜೆ ಡಿ ಎಸ್ ಎತ್ಕೋಬೋದು, ಎತ್ಕೋಬೇಕಾಗಿತ್ತು. ಆದರೆ ಎತ್ಕೊಳ್ಳಲ್ಲ. ಯಾಕೆ? ಇವರು ಅಷ್ಟೇ ಭ್ರಷ್ಟರೇ, ಇವರು ಅಷ್ಟೇ ಅಯೋಗ್ಯರೇ. ಆದ್ದರಿಂದ ಭ್ರಷ್ಟಾಚಾರ ಇಶ್ಯೂ ಅಲ್ಲ ಅವರಿಗೆ. ಭ್ರಷ್ಟಾಚಾರ ಇಶ್ಯೂ ಆಗಿದ್ದರೆ ಇದರಲ್ಲಿ ಯಡಿಯೂರಪ್ಪ ಒಂದು ಕ್ಷಣ ಕೂಡ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಸಾಧ್ಯ ಇರಲಿಲ್ಲ. ಅದರಂತೆ ಪ್ರತಿಪಕ್ಷಗಳು ಕೂಡ ಈ ಇಶ್ಯೂ ತಗೋತಿದ್ವು. ಇದು ಭಾಳ ಸ್ಪಷ್ಟ. ಅಂದರೆ ಇದನ್ನು ಭ್ರಷ್ಟಾಚಾರದ ಹೊಂದಾಣಿಕೆ ಅಂತ ನಾನು ಕರಿತೀನಿ. ಇವರೆಲ್ಲರ ನಡುವೆ ಹೊಂದಾಣಿಕೆ ಇದೆ. ಯಡಿಯೂರಪ್ಪನವರು ಏನಿದ್ದಾರೆ, ಅವರು ಎಲ್ಲ ಪ್ರತಿಪಕ್ಷದ ಬಹುತೇಕ ನಾಯಕರನ್ನು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇದು ಹೊಂದಾಣಿಕೆಯ ಸರ್ಕಾರ. ಇದು ಬಿ ಜೆ ಪಿ ಸರ್ಕಾರ ಅಲ್ಲ. ಬಿ ಜೆ ಪಿಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ ಹೇಳಬೇಕಿತ್ತು, ಬಿ ಜೆ ಪಿ ಸರ್ಕಾರ ಅಲ್ಲ ಅದು. ಇದೇ ಮಾತನ್ನು ಯೋಗೀಶ್ವರ್ ಹೇಳಿದರು, ಇದು ಒಂದು ಪಕ್ಷದ ಸರ್ಕಾರ ಅಲ್ಲ, ಇದು ಮೂರು ಪಕ್ಷದ ಸರ್ಕಾರ ಅಂತ. ಈ ಮಾತು ನೂರಕ್ಕೆ ನೂರು ನಿಜ ಅನ್ನೋದು ಇವತ್ತು ಸಾಬೀತಾಯಿತು. ಈ ಸರ್ಕಾರ ಮೂರು ಪಕ್ಷಗಳ ಸರ್ಕಾರ. ಮೂರು ಪಕ್ಷಗಳ ನಾಯಕರುಗಳು ಕೂಡ ಭಾಳಷ್ಟು ಜನ ಯಡಿಯೂರಪ್ಪನವರಿಗೆ ಬೆಂಬಲ ಕೊಡ್ತಾರೆ, ಕೊಡ್ತಿದ್ದಾರೆ ಅನ್ನೋದು ಇವತ್ತು ಸ್ಪಷ್ಟ ಆಯಿತು. ಇನ್ನೊಂದು ಸ್ವಾಮೀಜಿಗಳ ದಂಡು. ಸೊ ಯಡಿಯೂರಪ್ಪನವರು ಏನು ಜೈಲಿಗೆ ಹೋದ ಸಂದರ್ಭದಲ್ಲೂ ಕೂಡ ಈ ಸ್ವಾಮೀಜಿಗಳ ದಂಡಿದೆಯಲ್ಲ, ಅದು ಪುರಭವನದ ಎದುರು ಪ್ರತಿಭಟನೆ ಮಾಡಿತ್ತು. ಜೈಲಿಗೆ ಬಂದಾಗ ಯಾವುದೋ ಯುದ್ಧವನ್ನು ಗೆದ್ದು ಬಂದಂತೆ, ಯಡಿಯೂರಪ್ಪ ಗೆದ್ದು ಬಂದರು ಅನ್ನುವಂತೆ ಇದೇ ಸ್ವಾಮೀಜಿಗಳು ಮೆರವಣಿಗೆ ಮಾಡಿದರು. ಈ ಇದಕ್ಕೆ ಕೃತಜ್ಞತೆ ಯಡಿಯೂರಪ್ಪನವರಿಗಿದೆ. ಆ ಕಾರಣಕ್ಕೆ ಬಹುತೇಕ ಸ್ವಾಮಿಗಳಿಗೆ ಅವರು ದುಡ್ಡು ಕೊಡ್ತಾ ಬಂದಿದ್ದಾರೆ, ಮಠಗಳಿಗೆ ದುಡ್ಡು ಕೊಡ್ತಾ ಬಂದಿದ್ದಾರೆ, ಜಾತಿ ಸಂಸ್ಥೆಗಳಿಗೆ ದುಡ್ಡು ಕೊಡ್ತಾ ಬಂದಿದ್ದಾರೆ. ಅವರ ರಾಜಕಾರಣದ ರೀತಿ ರಿವಾಜುಗಳೇ ಹಾಗೆ. ಈಗ ಇವರೆಲ್ಲ ಬೀದಿಗೆ ಬಂದಿದ್ದಾರೆ. ಇವತ್ತು ಹದಿನೆಂಟು ಇಪ್ಪತ್ತು ಸ್ವಾಮಿಗಳು ಮುಖ್ಯಮಂತ್ರಿಗಳನ್ನು ನೋಡಿದ್ರು. ಆ ಚಿತ್ರಗಳೆಲ್ಲ ಹೊರಗಡೆ ಬಂದಿವೆ. ಎಲ್ಲರ ಜೊತೆ ಕೂತಿದ್ದಾರೆ, ಅವರು ಬಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಈಗ ಏನಾದರೂ ಬಿ ಜೆ ಪಿ ವರಿಷ್ಠರು ಯಡಿಯೂರಪ್ಪನವರ ಬದಲಿಸುವ ತೀರ್ಮಾನ ತಗೊಂಡಿದ್ದರೆ ಆ ತೀರ್ಮಾನವನ್ನು ಬದಲಿಸಬೇಕು ಅಂತ ಏನೋ ಅವರಿಗೊಂದು ಡೆಡ್ಲೈನ್ ಕೊಟ್ಟಿದ್ದಾರೆ. ಅದಿಲ್ಲದಿದ್ದರೆ ಬೆಂಗಳೂರಿಗೆ ಇನ್ನಷ್ಟು ಸ್ವಾಮಿಗಳು ಬರ್ತೀವಿ ಅಂತ. ಸ್ವಾಮಿಗಳನ್ನು ಬೆಳೆಸಿದ ಪಕ್ಷ, ಸ್ವಾಮಿಗಳ ಪಕ್ಷ ಇದು. ಆ ಪಕ್ಷವೇ ಈಗ ಸ್ವಾಮಿಗಳ ಬ್ಲ್ಯಾಕ್ ಮೇಲ್ಗೆ ಬಲಿಯಾಗುವಂಥ ಸ್ಥಿತಿ ಬಂದಿದೆ. ಸೊ ಒಂದು ಕರ್ನಾಟಕದ ಸ್ವಾಮಿಗಳ ಪಕ್ಷ ಯಾವುದಯ್ಯ ಅಂತಂದರೆ ಅದು ಬಿ ಜೆ ಪಿ. ಮಾರೆ ಹಿಂದೂ ಸ್ವಾಮಿಗಳು ಅವರು, ಹಿಂದೂ ಧರ್ಮದವರೆಲ್ಲ ಅವರು ತಾನೆ. ಮಠಾಧೀಶರುಗಳೆಲ್ಲ ಅವರಿಗೆ ಎಲ್ಲವನ್ನ ಕೊಟ್ಬಿಟ್ಟು ಅವ್ರನ್ನ ಬೆಳೆಸಿದ್ದಿದೆ ಪಕ್ಷ. ಈಗ ಅವರು ಬೆಳೆದು ಪ್ರಬಲರಾಗಿದ್ದಾರೆ ಮಠಾಧೀಶರು, ಅವರು ತಿರುಗಿ ಬಿದ್ದಿದ್ದಾರೆ. ಅವರು ಒಂದು ರೀತಿಯಲ್ಲಿ ಸರ್ಕಾರವನ್ನು ಬಿಸಿ ಬ್ಲ್ಯಾಕ್ ಮೇಲ್ ಮಾಡುವ ಹಂತಕ್ಕೆ ಬಂದ್ಬಿಟ್ಟಿದ್ದಾರೆ. ನೀವು ಒಂದೊಮ್ಮೆ ಯಡಿಯೂರಪ್ಪನವ್ರನ್ನ ಬದಲಿಸಿದರೆ ನಾವು ಸುಮ್ಮನಿರಲ್ಲ, ಮುಖ್ಯಮಂತ್ರಿ ಸ್ಥಾನ ನಮಗೆ ಬೇಕು ಅಂತ. ಈ ರಾಜ್ಯದಲ್ಲಿ ತುಳಿತಕ್ಕೆ ಒಳಗಾದ ಜನ ಏನಿದ್ದಾರೆ ಅವರು ಮಂತ್ರಿಗಳಾಗೋದೇ ಕಷ್ಟ ಅನ್ನುವ ಸ್ಥಿತಿ ಇದೆ ಇವತ್ತು. ಸಾಮಾಜಿಕ ನ್ಯಾಯ ಏನಿದೆ ಅದು ಹೊರಟೋಗ್ಬಿಟ್ಟಿದೆ. ದಲಿತರಲ್ಲಿ ಇನ್ಯಾರೂ ಮುಖ್ಯಮಂತ್ರಿಗಳು ಇದುವರೆಗೆ ಆಗಿಲ್ಲ. ಅಟ್ಲೀಸ್ಟ್ ದಲಿತರು ಮುಖ್ಯಮಂತ್ರಿ ಆಗಲಿ ಅಂತೇಳಿ ಇದೇ ಲಿಂಗಾಯತ್ ಸ್ವಾಮಿಗಳಿಂದ ಬಂದಿದ್ದರೆ ಎಲ್ಲೋ ಇರೋ ಬಸವಣ್ಣ ಸಂತೋಷ ಪಡ್ತಿದ್ದೇನೋ. ಸಮಾನತೆಗಾಗಿ ಹೋರಾಟ ಮಾಡಿದ ಬಸವಣ್ಣ, ಬ್ರಾಹ್ಮಣ ಮತ್ತು ದಲಿತರ ನಡುವೆ ಮದುವೆ ಮಾಡಿಸಿದ ಬಸವಣ್ಣ, ಸಮಾನತೆಯ ಕನಸು ಕಂಡಂಥ ಬಸವಣ್ಣ, ಆತ ದಲಿತರಿಗಾಗಿ ಎಲ್ಲವನ್ನ ಮಾಡ್ತಾ ಇದ್ದೆ. ನಾವು ಬಸವಾವಲಂಬಿಗಳಾದವರು ಅಟ್ಲೀಸ್ಟ್ ನೆಕ್ಸ್ಟ್ ಟೈಮ್ ಇವರು ಬದಲಿಸ್ತಿರೋ ದಲಿತರಿಗೆ ತಾವು ಮುಖ್ಯಮಂತ್ರಿ ಸ್ಥಾನ ಕೊಡಿ ಅಂತ ಲಿಂಗಾಯತ್ ಸ್ವಾಮಿಗಳು ಹೇಳಿದರೆ ನಾನು ಅವರಿಗೆ ಜೈ ಬಹುಪರಾಕ್ ಅಂತಿದ್ದೆ. ಆದರೆ ಅವರು ಈಗ ಪ್ರೆಷರ್ ಹಾಕ್ತಿದ್ದಾರಲ್ವ, ಈಗ ಯಡಿಯೂರಪ್ಪನವರನ್ನು ಬದಲಿಸಬಾರ್ದು ಅಂತ ಪ್ರೆಷರ್ ಹಾಕಿದ್ದಾರೆ. ಇದಕ್ಕೆ ಬಿ ಜೆ ಪಿ ವರಿಷ್ಠರು ಮಣಿದ್ರೆ ನಾಳೆ ಯಡಿಯೂರಪ್ಪನವರ ಮಗನಿಗೆ ಪಟ್ಟಾಭಿಷೇಕ ಮಾಡಿ ಅಂತ ಪ್ರೆಷರ್ ಹಾಕ್ತಾರೆ. ಯಾಕೆಂದರೆ ವಿಜಯೇಂದ್ರನು ಕೂಡ ಈ ಮಠಾಧೀಶಗಳ ಜೊತೆಗೆ ಚೆನ್ನಾಗಿದ್ದಾರೆ. ಇಡೀ ಭಾರತೀಯ ಜನತಾ ಪಕ್ಷ ಮಠಾಧೀಶರ ಮಾತು ಕೇಳಿ ನಡೆಯುವಂಥ ಸ್ಥಿತಿ ಬರುತ್ತೆ. ಈಗ ಅಂಥ ಸ್ಥಿತಿಗೆ ತಲುಪ್ತಿದ್ದಾರೆ. ಆದರೆ ನನಗೆ ಒಂದು ರೀತಿಯ ಕೆಲವು ಅನುಮಾನಗಳಿವೆ. ನಾನು ನೋಡಿದ ಹಾಗೆ ಅದು ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರ ರಾಜಕಾರಣ. ಆ ರಾಜಕಾರಣ ಇಷ್ಟು ಸರಳವಾಗಿಲ್ಲ. ಅವರು ಇಂಥ ಪ್ರೆಷರ್ಗಳಿಗೆ ಈಲ್ಡಾಗ್ತಾರೆ ಅಂತಲೂ ನನಗೆ ಅನಿಸಲ್ಲ. ಅವರು ಈಲ್ಡಾಗುವ ಮನಸ್ಥಿತಿಯ ಜನ ಅಲ್ಲ. ಅವರಿಗೆ ಈ ಪ್ರಿ ಇದೆಲ್ಲ ಏನಿದೆ ಅವ್ರಿಗೆ ಇನ್ನಷ್ಟು ರೊಚ್ಚನ್ನು ತರ್ಬೋದು. ಅವ್ರು ಹಾಗೇನೆ ಆ ಮೂಲಕ ಯಡಿಯೂರಪ್ಪ ಮತ್ತು ಅವ್ರ ಕುಟುಂಬದವ್ರಿಗೆ ಇನ್ನಷ್ಟು ಪ್ರಾಬ್ಲಮ್ ಆಗ್ಬೋದು ಅಂತ. ಏನು ಪ್ರಾಬ್ಲಮ್ ಆಗ್ಬೋದು? ಯಡಿಯೂರಪ್ಪನವರು ಇಷ್ಟೆಲ್ಲ ಕೇಸ್ಗಳಿವೆ ಅಲ್ವಾ, ಎಷ್ಟೋ ಕೇಸ್ಗಳಿವೆ. ಮತ್ತು ತಮ್ಮ ಎಲ್ಲ ಸರ್ಕಾರಿ ಏಜೆನ್ಸಿಗಳನ್ನು ತಮ್ಮ ವಿರೋಧಿಗಳಿಗೆ ವಿರುದ್ಧ ಬಳಸಿಕೊಳ್ಳೋದ್ರಲ್ಲಿ ಪ್ರಧಾನಿ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ನಿಪುಣರು.
ಅವರು ಈ ಅಸ್ತ್ರವನ್ನು ಬಳಸ್ಬೋದು ಅಂತ. ಯಡಿಯೂರಪ್ಪ ನಮ್ಮ ಮಾತು ಕೇಳ್ತಾ ಇಲ್ಲ, ಅಧಿಕಾರಕ್ಕೆ ಉಳಿಯೋದಕ್ಕಾಗಿ ಉಳಿದುಕೊಳ್ಳೋದಕ್ಕಾಗಿ ಮಠಾಧೀಶರನ್ನು ಬಳಸಿಕೊಳ್ತಾರೆ ಅಂತ ಅಂದರೆ ಅವರು ಸಿ ಬಿ ಐನೋ I ಟಿನೋ ಇನ್ನೊಂದು ಚೂ ಬಿಡ್ಬೋದು. ಆ ಸ್ಥಿತಿಯಲ್ಲಿ ಯಡಿಯೂರಪ್ಪನವರು ಕಷ್ಟಕ್ಕೆ ಸಿಕ್ಕಾಕೋತಾರೆ. ಯಾಕೆಂದರೆ ಯಡಿಯೂರಪ್ಪ ಅಪ್ಪಟ ಪ್ರಾಮಾಣಿಕ ರಾಜಕಾರಣಿ ಏನಲ್ಲ. ಅವರು ಅಪ್ಪಟ ಪ್ರಾಮಾಣಿಕ ರಾಜಕಾರಣಿ ಆಗಿದ್ದರೆ ಅವ್ರಿಗೆ ಈ ರೀತಿ ಬೆಂಬಲ ಸಿಗ್ತಿರಲಿಲ್ಲ. ಅವರು ತುಂಬ ನಿಸ್ಪೃಹರು, ಪ್ರಾಮಾಣಿಕರು, ನ್ಯಾಯವೆತ್ತವರು, ಕಾನೂನಿನಂತೆ ನಡೆದುಕೊಳ್ಳೋರಾಗಿದ್ದರೆ ಅವ್ರ ಹಿಂದೆ ಯಾರೂ ಇರ್ತಿರಲಿಲ್ಲ. ಪ್ರತಿಪಕ್ಷದವರನ್ನೇ ಅವ್ರಿಗೆ ಬೆಂಬಲ ಕೊಡ್ತಿರಲಿಲ್ಲ. ಸೊ ಪ್ರತಿಪಕ್ಷದ ರಾಜಕಾರಣಿಗಳಿಗೆ, ಸಿದ್ದರಾಮಯ್ಯನವರಿಗೆ, ಹಾಗೆಯೇ ಡಿ ಕೆ ಜೆ ಶಿವಕುಮಾರ್ ಅವರಿಗೆ, ಹಾಗೆಯೇ ಜೆ ಡಿ ಎಸ್ ನಾಯಕರುಗಳಿಗೆ, ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಅವರು ಕೇಳಿ ಕೇಳಿದಷ್ಟು ಅನುದಾನವನ್ನು ಯಡಿಯೂರಪ್ಪ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಅವರಿಗೆ ಇಷ್ಟ. ಕಾನೂನು ಪ್ರಕಾರ ಕೇಳಿ ಕೇಳಿದಷ್ಟು ಕೊಡೋಕ್ಕಾಗಲ್ಲ, ಎಲ್ಲ ಶಾಸಕರು ಸಮಾನರು ಅಲ್ವಾ? ಆದ್ದರಿಂದ ಈ ಕೊಡುಗೆಯಲ್ಲೇ ಕಾನೂನನ್ನು ಯಡಿಯೂರಪ್ಪ ಉಲ್ಲಂಘಿಸಿದ್ದಾರೆ ಅನ್ನೋದ್ರಲ್ಲಿ ನನಗೇನು ಯಾವ ಅನುಮಾನನೂ ಕಾಣ್ತಾ ಇಲ್ಲ. ಸೊ ಇಂಥ ಒಂದು ಸಿಚುವೇಶನ್ನಲ್ಲಿ ಯಡಿಯೂರಪ್ಪ ಪಕ್ಷದ ವರಿಷ್ಠರಿಗೆ ಸೆಡ್ ಹೊಡಿತಾರಾ ಅನ್ನುವ ಪ್ರಶ್ನೆ ಇದೆ. ಸೆಡ್ ಹೊಡೆದ್ರೂ ಅವ್ರಿಗೆ ಉಳಿಗಾಲ ಇಲ್ಲ, ಸೆಡ್ ಹೊಡೆದಿದ್ರೂ ಉಳಿಗಾಲ ಇಲ್ಲ. ಸೆಡ್ ಹೊಡೆದು ನಿಂತರೆ ಅವರಿಂದ ಎಷ್ಟು ಜನ ಇರ್ತಾರೆ ಅಂತ ಹೇಳೋದು ಕಷ್ಟ. ಅಂಥ ಒಂದು ಸ್ಥಿತಿ ಯಡಿಯೂರಪ್ಪನವ್ರದ್ದಾಗಿದೆ. ಆದ್ದರಿಂದ ಒಂಥರ ಕೊನೆ ಯತ್ನ ಅಂತ ಯಡಿಯೂರಪ್ಪನವ್ರು ಮಾಡ್ತಿದ್ದಾರೇನೋ. ಯಾಕೆಂದರೆ ನಿನ್ನೆ ಅವರು ಏನು ಮಂತ್ರಿಗಳ ಅವತರಣ ಕೂಟ ಕರೆದಾಗಲೂ ಕೂಡ ಮಂತ್ರಿಗಳ ಜೊತೆ ಮಾತನಾಡೋ ಹೆಚ್ಚು ಮಾತಾಡಲೇ ಇಲ್ಲ, ಮೌನ ಅನುಭವವನ್ನು ಮೌನದಲ್ಲಿದ್ದರು. ಅದೇ ರೀತಿ ಇವತ್ತು ಕೂಡ ಇವರೆಲ್ಲ ಬಂದರೂ ಕೂಡ ಪ್ರಾಯಶಃ ಅವ್ರ ಮಕ್ಕಳು ವಿಜಯೇಂದ್ರನ ಯಾರೋ ಇದು ವ್ಯವಸ್ಥೆ ಮಾಡಿರ್ಬೋದು, ಸ್ವಾಮೀಜಿಗಳನ್ನ ಬೆಂಗಳೂರಿಗೆ ಕರೆಸೋದು, ಲಾಸ್ಟ್ ಚಾನ್ಸ್ ತಗೊಳ್ಳೋಣ ರೀ, ಉಳಿದ್ರೆ ಅಧಿಕಾರ, ಹೋದ್ರೆ ಮಾರೋಗೋಲಿ, ಅಟ್ಲೀಸ್ಟ್ ಆವಾಗ ತಾವು ಏನು ಪ್ರೆಷರ್ ಹಾಕ್ತೀವಿ ಅದು ಅವ್ರು ವರ್ಕೌಟ್ ಆಗ್ಬೋದು ಅಂತ. ಈ ರೀತಿ ಪ್ರೆಷರ್ ಹಾಕುವ ಮೂಲಕ ಅಟ್ಲೀಸ್ಟ್ ನಾನು ಅಧಿಕಾರ ಬಿಡ್ತೀನಿ, ನನ್ನ ಮಕ್ಕಳಿಗೇನಾದರೂ ಮಾಡಿ ಅಂತ ಹೇಳೋಕ್ಕಾಗುತ್ತಲ್ವ, ಪಟ್ಟಾಭಿಷೇಕ ಮಾಡ್ಸೋಕ್ಕೆ ಅನುಕೂಲ ಆಗುತ್ತೆ, ಅದಕ್ಕಾದರೂ ವರ್ಕೌಟ್ ಆಗುತ್ತೆ ಅಂತ ಮಾಡ್ತಿರ್ಬೋದು. ಆದರೆ ಬಿ ಜೆ ಪಿ ವರಿಷ್ಠರು ಏನಿದ್ದಾರೆ, ಬಿ ಜೆ ಪಿ ವರಿಷ್ಠರು ಒಂಥರ ಅಡಗತ್ತಿರಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವರೇ ಬಳಸಿದ ಸ್ವಾಮೀಜಿಗಳು ಒಂದು ಕಡೆ ಅವರು ತಿರುಗಿ ಬಿದ್ದ ಬಿದ್ದಿದ್ದಾರೆ. ಅದೇ ರೀತಿ ಅವರಿಗೆ ಬೆನ್ನೆಲುಬಾಗಿರುವ ಲಿಂಗಾಯತರು ಯಡಿಯೂರಪ್ಪನವ್ರನ್ನ ಬದಲಿಸಿದರೆ ಅವರು ತಿರುಗಿ ಬೀಳುವ ಸಾಧ್ಯತೆ ಇದೆ. ಸೊ ಹೀಗಾಗಿ ಮುಂದೇನು ಅನ್ನುವುದು ಇವರಿಗೆ ಬಹುದೊಡ್ಡ ಪ್ರಶ್ನೆ. ಇದು ಬಿ ಜೆ ಪಿಯೇ ಸೃಷ್ಟಿಸಿಕೊಂಡ ಒಂದು ಚಕ್ರವ್ಯೂಹ ಅಂತ. ಈ ಚಕ್ರವ್ಯೂಹದಿಂದ ಹೊರಗಡೆ ಬರೋದು ಅಷ್ಟು ಸುಲಭ ಅಲ್ಲ. ಯಾವುದೇ ತೀರ್ಮಾನ ತೆಗೆದುಕೊಂಡರೂ ಕೂಡ ಬಿ ಜೆ ಪಿ ಕಷ್ಟವೇ. ಯಡಿಯೂರಪ್ಪನವರು ಮುಂದುವರೆದರೂ ಕಷ್ಟ, ಯಡಿಯೂರಪ್ಪನವರು ಬದಲಿಸಿದರೂ ಕಷ್ಟ. ಈಗ ಮುಂದುವರೆದರೂ ಬದಲಿಸಿದರೂ ಮುಂದಿನ ಚುನಾವಣೆಯಲ್ಲಿ ಬಿ ಜೆ ಪಿ ತಿರುಗಿ ಬರುವ ಸಾಧ್ಯತೆ ಕಡಿಮೆ ಅಂತಲೇ ಅನಿಸುತ್ತೆ.
ಆದ್ದರಿಂದ ವರಿಷ್ಠರು ಈಗ ಅಡಗತ್ತೆರೆಯಲ್ಲಿ ಸಿಕ್ಕ ಅಡಿಕೆ ಅಂತ ಆಗಿದ್ದಾರೆ. ಅದಕ್ಕೆ ಹೊರಗೆ ಬರುವ ದಾರಿ ಅವರಿಗೆ ಗೊತ್ತಿಲ್ಲ. ಆದರೆ ಇದು ಒಳ್ಳೆಯ ರಾಜಕಾರಣ ಅಲ್ಲ. ಮಠಾಧೀಶರೇ ರಾಜಕಾರಣ ಮಾಡೋದಕ್ಕೆ ಪ್ರಾರಂಭ ಮಾಡಿದರೆ ರಾಜಕಾರಣಿಗಳು ಅದನ್ನು ಬಿಟ್ಟು ಮಠ ಸೇರ್ಕೋಬೇಕು. ಇದೊಂದೇ ದಾರಿ. ಈಗ ಮಠಾಧೀಶರನ್ನ ಬೆಳೆಸಿದವರು ಯಾರು ರಾಜಕಾರಣಿಗಳಿದ್ದಾರೆ ಅವರು ಮುಚ್ಕೊಂಡು ಮಠಗಳಿಗೆ ಹೋಗ್ಬಿಟ್ಟು ಅವ್ರು ಯಾವ್ಯಾವ್ರಿಗೆ ಬೇಕಾದ ದೇವರ ಧ್ಯಾನ ಮಾಡಬೇಕು. ಮಠಾಧೀಶರು ಓಪನ್ ಆಗಿ ರಾಜಕಾರಣಕ್ಕೆ ಬರಬೇಕು. ಈ ಎಲ್ಲ ಲಿಂಗಾಯತ ಸ್ವಾಮಿಗಳು, ಬ್ರಾಹ್ಮಣ ಸ್ವಾಮಿಗಳು ಎಲ್ಲ ಬಂದ್ಬಿಡಿ, ಹೋಗ್ಲಿ ನೀವೆಲ್ಲ ಸ್ವಾಮಿಗಳೇ ಎಲ್ಲ ಕಾನ್ಸ್ಟಿ ಇಲೆಕ್ಷನಲ್ಲಿ ನಿಂತ್ಕೊಳ್ರಪ್ಪ, ನೀವೇ ಅಧಿಕಾರ ನಿರ್ವಹಿಸಿ. ಇದು ಜನತಂತ್ರ. ಆದರೆ ಜನತಂತ್ರದ ಮೂಲ ತತ್ವ ನಾಶ ಆಗಿದೆ. ಪ್ರತಿಪಕ್ಷ ಮತ್ತು ಆಡಳಿತ ಪಕ್ಷದ ವ್ಯತ್ಯಾಸ ಉಳಿದುಕೊಂಡಿಲ್ಲ. ಪ್ರತಿಪಕ್ಷ ಇನ್ನಷ್ಟು ಶಕ್ತಿಗುಂದಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಶಿಸ್ತಿಲ್ಲ, ಇನ್ನೊಂದಿಲ್ಲ. ಒಬ್ಬೊಬ್ಬರ ಬಾಯಿಗೆ ಬಂದಾಗ ಜಾತಿ ರಾಜಕಾರಣ ಮಾಡ್ತಾ ಹೇಳಿಕೆ ಕೊಡ್ತಿದ್ದಾರೆ. ಈ ಪಕ್ಷ ಉಳಿಯುತ್ತೋ ಇಲ್ಲೋ ಗೊತ್ತಿಲ್ಲ. ಇದು ಅಲ್ಟಿಮೇಟ್ಲಿ ಜನತಂತ್ರವನ್ನು ದುರ್ಬಲಗೊಳಿಸ್ತಿದೆ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.